ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ವಾಯು ರಕ್ಷಣಾ ಸಾಮರ್ಥ್ಯಕ್ಕೆ ಇನ್ನೊಂದು ಮಹತ್ವದ ಬಲವರ್ಧನೆ ಸಿಕ್ಕಿದೆ. ದೇಶದಲ್ಲೇ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಲಾದ ಸ್ವದೇಶಿ V H F radar ಈಗ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಐನೂರು ಕಿಲೋಮೀಟರ್ ದೂರದಲ್ಲೇ ಪತ್ತೆ ಹಚ್ಚುವ ಸಾಮರ್ಥ್ಯ ಗಳಿಸಿಕೊಂಡಿದೆ. ಈ ರಡಾರನ್ನು ಬೆಂಗಳೂರಿನ Electronics and Radar Development Establishment L R D E ಹಾಗೂ Bharat Electronics Limited B E L ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ. ಈ ವರ್ಷದ ಆರಂಭದಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಪರಿಚಯಿಸಲ್ಪಟ್ಟ ಈ ರಡಾರ್ ಐದನೇ ಮತ್ತು ಆರನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನೂ ಪತ್ತೆ ಹಚ್ಚುವ ಉದ್ದೇಶದಿಂದ ರೂಪಿಸಲ್ಪಟ್ಟಿತ್ತು. ಮೊದಲ ಹಂತದಲ್ಲಿ ಈ ವ್ಯವಸ್ಥೆ ಆಕಾಶದಲ್ಲಿರುವ ಗುರಿಗಳನ್ನು ನಾನ್ನೂರು ಕಿಲೋಮೀಟರ್ವರೆಗೆ ಪತ್ತೆ ಮಾಡಲು ಸಾಮರ್ಥ್ಯ ಹೊಂದಿತ್ತು. ಆದರೆ ಈಗ ನವೀಕರಣದೊಂದಿಗೆ ಅದು ಐನೂರು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಯುದ್ಧ ವಿಮಾನ ಹಾಗೂ ಇತರೆ ವಾಯುಯಾನಗಳನ್ನು ಪತ್ತೆ ಮಾಡಬಲ್ಲದು. ಇದು ಭಾರತದ ಅರ್ಲಿ ವಾರ್ನಿಂಗ್ ಹಾಗೂ ಸರ್ವೆಲೆನ್ಸ್ ನೆಟ್ವರ್ಕ್ಗೆ ದೊಡ್ಡ ಮಟ್ಟದ ಬಲ ನೀಡುತ್ತದೆ. V H F, very high frequency band, ಮೂವತ್ತರಿಂದ ಮುನ್ನೂರು ಮೆಗಾ ಹರ್ಟ್ಸ್ನಲ್ಲಿ ಕಾರ್ಯನಿರ್ವಹಿಸುವ ಈ ರಡಾರ್ ಸಾಮಾನ್ಯವಾಗಿ ತಪ್ಪಿಸಿಕೊಳ್ಳುವಂತೆ ವಿನ್ಯಾಸಗೊಳಿಸಲಾದ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಸಿಕ್ಕಿ ಬೀಳುವಂತೆ ಮಾಡುತ್ತದೆ. ಈ ವಿ ಎಚ್ ಎಫ್ ಅಲೆಗಳ ಉದ್ದವಾದ ತರಂಗದ ಪರಿಣಾಮ ಸ್ಟೆಲ್ತ್ ವಿನ್ಯಾಸ ಹಾಗೂ ರಡಾರ್ ಅಬ್ಸಾರ್ಬಿಂಗ್ ಮೆಟೀರಿಯಲ್ಸ್ ಪರಿಣಾಮಕಾರಿ ಆಗುವುದಿಲ್ಲ. ಇದರಿಂದ ಅಮೆರಿಕಾದ ಎಫ್ ತರ್ಟಿ ಫೈವ್ ಹಾಗೂ ಭವಿಷ್ಯದ ಆರನೇ ತಲೆಮಾರಿನ ಫೈಟರ್ ಜೆಟ್ಸ್ಗಳನ್ನು ಪತ್ತೆ ಹಚ್ಚಲು ಸಹಾಯವಾಗುತ್ತದೆ. ಇದರ ತಂತ್ರಜ್ಞಾನ ಮಹತ್ವ: ವಿಸ್ತರಿಸಿದ ಪತ್ತೆ ಸಾಮರ್ಥ್ಯ. ಹೆಚ್ಚು ದೂರದಲ್ಲಿ ಗುರಿ ಕಂಡುಬರುವುದರಿಂದ ವಾಯುರಕ್ಷಣಾ ಪಡೆಗಳಿಗೆ ಪ್ರತಿಕ್ರಿಯೆ ನೀಡಲು ಹೆಚ್ಚಿನ ಸಮಯ ಸಿಗುತ್ತದೆ. ಸ್ಟೆಲ್ತ್ ವಿರುದ್ಧದ ಸಾಮರ್ಥ್ಯ. ಶತ್ರು ದೇಶಗಳ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ನೇರವಾಗಿ ಎದುರಿಸಲು ಇದು ದೊಡ್ಡ ಅಸ್ತ್ರವಾಗಿದೆ. ಸ್ವದೇಶಿ ತಂತ್ರಜ್ಞಾನ. Atmanirbhar Bharat ಅಭಿಯಾನದಡಿ ಹೈ ಎಂಡ್ ರಡಾರ್ ತಂತ್ರಜ್ಞಾನದಲ್ಲಿ ಭಾರತದ ಸ್ವಾವಲಂಬನೆಯನ್ನು ತೋರಿಸುತ್ತದೆ. ಈ ಹೊಸ V H F radar ಭಾರತದ ಬಹುಪದರ ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ. ದೀರ್ಘ ದೂರದ ಸರ್ಫೇಸ್ ಟು ಏರ್ ಕ್ಷಿಪಣಿ ವ್ಯವಸ್ಥೆಗಳ ಜೊತೆಗೆ ಹಾಗೂ ಇತರೆ ಅತ್ಯಾಧುನಿಕ ಸೆನ್ಸಾರ್ಗಳೊಂದಿಗೆ ಕಾರ್ಯನಿರ್ವಹಿಸುವುದರಿಂದ ದೇಶದ ವಾಯು ಪ್ರದೇಶದ ಭದ್ರತೆಯನ್ನು ಇನ್ನಷ್ಟು ಬಲಪಡಿಸಲಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.